ಶಿವಮೊಗ್ಗದ ಮೃತ ಅಧೀಕ್ಷಕ ಚಂದ್ರಶೇಖರ್ನವರ ಒಂದು ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಮನೆಗೆ Kota Srinivas Poojary ಭೇಟಿಯನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ನೌಕರನ ಮನೆಗೆ Kota Srinivas Poojary ಭೇಟಿ ನೀಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಮಾಜಿ ಸಚಿವ Kota Srinivas Poojary. Shivamogga ವಿನೋಬಾ ನಗರದಲ್ಲಿರುವಂತಹ ಮನೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಕುರಿತು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ರು ಆ ನೌಕರ ಚಂದ್ರಶೇಖರನ್. ಇದೀಗ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಹೆಂಡತಿ ಮಕ್ಕಳಿಗೆ ಸಾಂತ್ವನ ಹೇಳುವ ಕೆಲಸ ಮಾಡ್ತಾ ಇದ್ದಾರೆ.
ಅಪವಾದಕ್ಕೆ ನಮ್ಮ ಮನೇಲಿ ಬಲಿ ಆಗ್ಬೇಕಲ್ಲ ಸರ್. ಈಗ ಅವ್ರವ್ರು ಸರಿ ಆಗ್ತಾರೆ, ನಾವೇನು ಮಾಡ್ಬೇಕು ಸರ್? ನಾವು ಕಳ್ಕೊಂಡ್ರೆ ಏನು ಮಾಡ್ಬೇಕು? ನಮ್ಗೇನಿದೆ ಇದು? ನಮ್ಮ ಮನೇಲಿ ಜೀವ ಹೋಯ್ತು ಅಷ್ಟೇ, ನಮಗೆ ನಷ್ಟ ಆಗಿರೋದು.
ಒಂದು ಇಂಥ ಗಂಭೀರ ಪ್ರಕರಣವಾಗಿ ಇಡೀ ರಾಜ್ಯ ಇವತ್ತು ಸರ್ಕಾರದ ಕಡೆ ನೋಡ್ತಾ ಇರುವಾಗ, ಭ್ರಷ್ಟಾಚಾರವನ್ನ ರಾಜಾರೋಷವಾಗಿ ಮಾಡಿ ಪರಿಶಿಷ್ಟ ಪಂಗಡದ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ವಂಚನೆ ಆಗಿರುವಾಗ ಡೆತ್ ನೋಟಿನ ಆಧಾರದಲ್ಲಿ ಎಫ್ ಐ ಆರ್ ಆಗಿದೆ. ಆದ್ರೆ ಒಬ್ಬರೇ ಒಬ್ಬರನ್ನು ಬಂಧಿಸಿಲ್ಲ, ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಪೆನ್ಡ್ರೈವ್ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದೆ, ಏನಂತ ಅವ್ರ ಕುಟುಂಬಕ್ಕಾದ್ರೂ ತೋರಿಸ್ಬೇಕಲ್ಲ, ಅದನ್ನು ಕೂಡ ಮಾಡಿಲ್ಲ. ಒಟ್ಟಾರೆ ಈ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ ಮತ್ತು ಆಕ್ರಮ ಮಾಡಿದಂತ ಮಂತ್ರಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಜಗಜ್ಜಾಹೀರಾಗಿದೆ. ಆ ಕಾರಣಕ್ಕೆ ನಾನು ಆಗ್ರಹ ಪಡಿಸ್ತೇನೆ ಸಿದ್ದರಾಮಯ್ಯನವರಿಗೆ, ತಕ್ಷಣ ಮಂತ್ರಿಗಳ ರಾಜೀನಾಮೆಯನ್ನು ತಗೊಳ್ಳಿ ಅಥವಾ ಅವ್ರನ್ನ ವಜಾ ಮಾಡಿ, ಸಿ ಸಿ ಬಿ ಐ ತನಿಖೆಗೆ ಅಥವಾ ಹೈಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಿಂದ ತನಿಖೆ ನಡೆಸಿ, ಅದೆರಡೂ ಆಗದೆ ಇದ್ರೆ ನಿಮ್ಮ ರಾಜೀನಾಮೆ ಕೇಳ್ತೇನೆ. ಒಂದು ಇಂಥ ಗಂಭೀರ ಪ್ರಕರಣವಾಗಿ ಇಡೀ ರಾಜ್ಯ ಇವತ್ತು ಸರ್ಕಾರದ ಕಡೆ ನೋಡ್ತಾ ಇರುವಾಗ ಭ್ರಷ್ಟಾಚಾರವನ್ನ ರಾಜಾರೋಷವಾಗಿ ಮಾಡಿ ಪರಿಶಿಷ್ಟ ಪಂಗಡದ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ವಂಚನೆ ಆಗಿರುವಾಗ ಡೆತ್ ನೋಟಿನ ಆಧಾರದಲ್ಲಿ ಎಫ್ ಐ ಆರ್ ಆಗಿದೆ. ಆದ್ರೆ ಒಬ್ಬರೇ ಒಬ್ಬರನ್ನು ಬಂಧಿಸಿಲ್ಲ, ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಪೆನ್ಡ್ರೈವ್ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದೆ, ಏನಂತ ಅವ್ರ ಕುಟುಂಬಕ್ಕಾದ್ರೂ ತೋರಿಸ್ಬೇಕಲ್ಲ, ಅದನ್ನು ಕೂಡ ಮಾಡಿಲ್ಲ. ಒಟ್ಟಾರೆ ಈ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ ಮತ್ತು ಆಕ್ರಮ ಮಾಡಿದಂತ ಮಂತ್ರಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಜಗಜ್ಜಾಹೀರಾಗಿದೆ. ಆ ಕಾರಣಕ್ಕೆ ನಾನು ಆಗ್ರಹ ಪಡಿಸ್ತೇನೆ ಸಿದ್ದರಾಮಯ್ಯನವರಿಗೆ, ತಕ್ಷಣ ಮಂತ್ರಿಗಳ ರಾಜೀನಾಮೆಯನ್ನು ತಗೊಳ್ಳಿ ಅಥವಾ ಅವ್ರನ್ನ ವಜಾ ಮಾಡಿ, ಸಿ ಸಿ ಬಿ ಐ ತನಿಖೆಗೆ ಅಥವಾ ಹೈಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಿಂದ ತನಿಖೆ ನಡೆಸಿ, ಅದೆರಡೂ ಆಗದೆ ಇದ್ರೆ ನಿಮ್ಮ ರಾಜೀನಾಮೆ ಕೇಳ್ತೇನೆ. ಒಂದು ಇಂಥ ಗಂಭೀರ ಪ್ರಕರಣವಾಗಿ ಇಡೀ ರಾಜ್ಯ ಇವತ್ತು ಸರ್ಕಾರದ ಕಡೆ ನೋಡ್ತಾ ಇರುವಾಗ ಭ್ರಷ್ಟಾಚಾರವನ್ನ ರಾಜಾರೋಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.